ಮೊನ್ನೆ ಸಂಘಟನಾ ಸಂಘಟನಾ ಸಭೆಯಲ್ಲಿ ಗಲಾಟೆ ಆಗಿದೆ ಸಣ್ಣ ಗಲಾಟೆ ನಾನು ಇರ್ಲಿಲ್ಲ ಅವತ್ತು ಆಕ್ಚುಲಿ ನಾನು ಹೋಗಿದ್ದೆ ನಾನು ಪುರಾಣವ್ರ ಜೊತೆ ಕೊಡುಗೆ ಹೋಗಿದ್ದೆ ಆಮೇಲೆ ನನ್ಗೆ ಮೀಡಿಯಾ ಮುಖಾಂತರ ಗೊತ್ತಾಯ್ತು ಆಮೇಲೆ ಪೊಲೀಸರು ಹೇಳೋರು ಈ ತರ ಗಲಾಟೆ ಆಗಿದೆ ಗುಗ್ಗುಗಾರಿಕೆಗೆ ಅವಕಾಶ ಇಲ್ಲ ಕಾಂಗ್ರೆಸ್ ಪಕ್ಷದಲ್ಲಿ ಅದರಿಂದ ಎರಡು ಗುಂಪುಗಳನ್ನ ಕೂರಿಸಿ ಅವ್ರದ್ದು ಏನ್ ಸಮಸ್ಯೆ ಇದೆ ಅಂತ ಕೇಳಿ ಅದ್ ಪರಿಹಾರ ಮಾಡುವಂತ ಕೆಲಸ ಮಾಡ್ತೀನಿ ಈಗ ಮಾಡ್ಬೇಕು ನಮಗೆ ಫೋನ್ ಮಾಡಿ ಕೇಸ್ ಕೌಂಟರ್ ಕೇಸ್ ಎರಡು ಆಗಿದೆ ಎಫ್ಐ ಆರ್ ಆಗಿಲ್ಲ ಎಫ್ ಕೇಳಿದೆ ನಾನು ಅದೇ ಅದನ್ನ ಕಾಂಗ್ರೆಸ್ ಪಕ್ಷ ಒಂದು ಕುಟುಂಬ ಈಗ ಒಂದ್ ಮನೇಲಿ ಅಂತ ಜಗ್ ಆಡ್ತಾರೆ ಅದಕ್ಕೆ ಮಹತ್ವ ಬಹಳ ಮಹತ್ವ ಕೊಡ್ಬೇಕಾಗಿಲ್ಲ ಅದೇ ತರ ಕಾಂಗ್ರೆಸ್ ಪಕ್ಷ ನೂರಾರು ಜನ ಇರ್ತಾರೆ ಒಳಗಡೆ ಜಗಳ ಆಡಿರ್ತಾರೆ ಕೂರಿಸಿ ಮಾತಾಡುವಂತ ಕೆಲಸ ಮಾಡ್ತೀನಿ ಏನ್ ಬಹಳ ವರ್ಷಗಳಿಂದ ಏನ್ ನಡೀತಾ ಇಲ್ಲ ಈಗ ಕೆಲವ್ರಿಗೆ ಟಿಕೆಟ್ ಬೇಕಾಗಿತ್ತು ಇನ್ ಕೆಲವರಿಗೆ ಬೇರೆ ಅಭ್ಯರ್ಥಿ ಬೇಕಾಗಿತ್ತು ಆ ಭಿನ್ನಾಭಿಪ್ರಾಯದಿಂದ ಈ ಜಗಳ ಆಗಿದೆ ಅನ್ನೋದು ನನ್ನ ಅಭಿಪ್ರಾಯ ಅವ್ರಿಬ್ಬರು ಎರಡು ಗುಂಪುಗಳು ಕೂರ್ಸಿ ಮಾತಾಡಿ ಕಾಂಪ್ರಮೈಸ್ ಮಾಡ್ತೀನಿ ಏನ್ ದೊಡ್ಡ ವಿಚಾರ ಅಲ್ಲ ಅದನ್ನೇನು ಸ್ಮಾಲ್ ಇದು ಈಗೋ ಕ್ಲಾಶಸ್ ಅಷ್ಟೇ ಈಗ ಕ್ಲಾಶಸ್ ಆಗಿದೆ ಎ ಸಿ ಲೆವೆಲ್ ಏನ್ ಎಂಪಿ ಟಿಕೆಟ್ ವಿಚಾರದಲ್ಲಿ ಎ ಸಿ ಸಿ ಏನು ಕ್ರಮ ತಗೊಂಡೈತೆ ಅದಕ್ಕೆಲ್ರೂ ಭದ್ರ ಆಗಿರ್ಬೇಕು ಸಿನೇ ನಮ್ಗೆ ಸುಪ್ರೀಂ ಎ ಸಿ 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 ಕೆಪಿಸಿಸಿ ಅವರು ಯಾವ ಅಭ್ಯರ್ಥಿ ಕೊಟ್ರು ಆ ಅಭ್ಯರ್ಥಿ ಪರವಾಗಿ ಕೆಲಸ ಮಾಡ್ಬೇಕು ಮಾಡಿದ್ದೀವಿ ಅದೇ ತರ ಅದ್ರಲ್ಲಿ ಒಂದು ಭಿನ್ನಾಭಿಪ್ರಾಯ ಅಭ್ಯರ್ಥಿ ಆಯ್ಕೆ ಬಗ್ಗೆ ಒಂದು ಭಿನ್ನಾಭಿಪ್ರಾಯ